ನೋಡಿ, ದೇವಸ್ಥಾನದಲ್ಲಿ ಅನ್ನ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಎಷ್ಟು ಊಟ ಮಾಡಿದರೂ ಊಟ ಮಾಡಬೇಕು ಅನಿಸುತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ನಿಮಗೆ ರೆಸಿಪಿ ವಿಡಿಯೋ ಹಾಕಿಲ್ಲ, ಅದ್ರ ಬದಲು ನಾನಿಲ್ಲಿ ಇವತ್ತು ಒಂದು ದಿವಸದ ಜರ್ನಿ ಮಾಡ್ತಾಯಿದ್ವಿ. ಎಲ್ಲಿಗೆ ಅಂದರೆ ಮಾಕನೂರು ಮನಿ ಬಸಪ್ಪ ಅಂತೇಳಿ ಒಂದೂರು, ಇನ್ನೊಂದು ಉಜ್ಜಿನಿ ಅಂತ ಹೇಳಿ ಕೊಟ್ಟೂರು ತಾಲೂಕು ವಿಜಯನಗರ ಜಿಲ್ಲೆ ಬರುತ್ತೆ ಇದು ಫ್ರೆಂಡ್ಸ್. ಇದು ನಮ್ಮ ತವ್ರ ಮನೆ ಮನೆದೇವರಾಗಿರೋದ್ರಿಂದ, ಶ್ರಾವಣ ಇರೋದ್ರಿಂದ ಹೋಗ್ತಾ ಇದ್ವಿ. ಅದಕ್ಕೆ ನಾನು ಅದನ್ನು ಇವತ್ತು ವಿಡಿಯೋ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಎಲ್ಲೆಲ್ಲಿಗೆ ಹೋಗಿಬಿಟ್ಟು ಯಾವ ದೇವ್ರ ದರ್ಶನ ನಿಮಗೆ ಮಾಡಿಸ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇದು ನೋಡ್ರಿ ಮಾಕನೂರು ಮನಿ ಬಸಪ್ಪ ಅಂಥೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ. ಫುಲ್ ಗದ್ದೆ, ತೆಂಗಿನ ತೋಟ, ಅಡಿಕೆ ತೋಟ ಫುಲ್ಲು ಅದೇ ತುಂಬಿದೆ ನೋಡಿ, ಎಷ್ಟು ಹಚ್ಚ ಹಸಿರವಾಗಿ ಕಾಣ್ತಾ ಇದೆ ಅಂತ. ಇದು ನಮ್ಮ ಮನೆ ತವ್ರ ಮನೆ ಮನೆ ದೇವರು ಫ್ರೆಂಡ್ಸ್, ಇದು ಮಾಕನೂರು ಮನೆ ಬಸಪ್ಪ ಅಂತ ಹೇಳಿ. ನಾವು ಸಣ್ಣವರಿದ್ದಾಗ ಇಲ್ಲಿಗೆ ಚಕ್ಕಡಿ ಮತ್ತು ಲಾರಿ ತೊಗೊಂಡು ಬರ್ತಿದ್ವಿ. ಆದರೆ ಇವಾಗ ನೋಡಿ ಫುಲ್ ನಡೆಯೋಕ್ಕಾಗಲ್ಲ, ಮತ್ತು ಗಾಡಿ ತೊಗೊಂಬರ್ತೀವಿ. ಇವಾಗ ನೋಡಿ ಮಾಕನೂರು ಮನೆ ಬಸಪ್ಪ, ಇದು ತೆಗ್ಗಿನಾಗ ಐತಿ ಫ್ರೆಂಡ್ಸ್, ಹಾಗಾಗಿ ತೆಗ್ಗಿನಾಗಿರೋ ಮನೆ ಬಸಪ್ಪ ಅಂತಲೇ ನಾವು ಕರಿತೇವೆ ನೋಡಿ. ಈಗ ಬಸವಣ್ಣನ ದರ್ಶನ ಮಾಡಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮಾಕನೂರು ಮನೆ ಬಸಪ್ಪ ಅಂತ ಹೇಳಿ ಕರೀತಾರೆ ನೋಡ್ರಿ ಇದಕ್ಕೆ. ಬನ್ನಿ, ಇಲ್ಲಿ ಸುತ್ತಲೂ ಮನೆಗಳೇನಿಲ್ಲ ಫ್ರೆಂಡ್ಸ್, ಇದು ದೇವಸ್ಥಾನ ಒಂದೇ ಇರೋದಿದು. ಇದು ಯಾವಾಗಲೂ ಇಲ್ಲೇ ಇರುತ್ತಂತೆ, ಹಾಗಾಗಿ ತೆಗ್ನಾಗ ಅಂತಲೇ ಕರೀತಾರೆ, ತೆಗ್ನಾಗಿರೋ ಮನೆ ಬಸಪ್ಪ ಅಂತಲೇ ಕರೀತಾರೆ ನೋಡಿ. ಇಲ್ಲಿ ಮನೆ ಬಸವೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಿಮ್ಮ ಆ ದೇವ್ರ ಹತ್ರ ಕೇಳ್ಕೊತೀನಿ. ಇಲ್ಲಿ ವಿಡಿಯೋ ಅಲೌ ಇದೆ ಅಂತ ಹೇಳಿದರು, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿದೆ ಅಷ್ಟೇ ನಾನು. ಕೆಲವೊಂದು ದೇವಸ್ಥಾನದಲ್ಲಿ ವಿಡಿಯೋನ ಮಾಡೋಕ್ಕೆ ಬಿಡಲ್ಲ ಮತ್ತು ತೆಗೆಯೋಕ್ಕೂ ಬರಲ್ಲ. ಇಲ್ಲೆಲ್ಲ ನಾವು ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಉಪ್ಪಿಟ್ಟು ತೊಗೊಂಡೋಗಿದ್ವಿ, ಉಪ್ಪಿಟ್ಟೆಲ್ಲ ತಿಂದು ಮತ್ತೆ ನಮ್ಮ ಜರ್ನಿ ಉಜ್ಜಿನಿ ಸ್ಟಾರ್ಟ್ ಆಯ್ತು ನೋಡ್ರಿ ಫ್ರೆಂಡ್ಸ್. ನೋಡಿ ಇವಾಗ ನಾವು ಉಜ್ಜಿನಿಗೆ ಹೋಗ್ತಾ ಇದ್ದೀವಿ. ಮಾಕನೂರಿಂದ ಮುಂದೆ ಹರಿಹರ ಬೈಪಾಸ್ ಬರುತ್ತೆ ನೋಡಿ, ಹರಿಹರ ಹೊಳೆ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ನಮ್ಮ ಅವರೆಲ್ಲ ಹಳೆಯ ಫೋಟೋಸ್ ಎಲ್ಲ ತೊಗೊಂಬಂದಿದ್ರು, ಅದನ್ನು ಇಲ್ಲಿ ಹಾಕಬೇಕು ಅಂತ ಹೇಳಿದ್ರಂತೆ, ಹಾಗಾಗಿ ಇಲ್ಲೆಲ್ಲ ಹಾಕಕ್ಕಂತಂದು ಕಾರ್ ತರ್ಬಿದ್ರು ನೋಡ್ರಿ. ಇದು ಹರಿಹರ ಬೈಪಾಸ್ ರೀ, ಹರಿಹರ ಹೊಳೆ ಅಂತಲೇ ಕರೀತಾರೆ ನೋಡ್ರಿ ಇದಕ್ಕೆ. ನಾವೆಲ್ಲ ಯಾರೂ ಇಳಿಲಿಲ್ಲ, ನಮ್ಮ ತಮ್ಮ ಅಷ್ಟೇ ಇಳಿದು ಫೋಟೋ ಹಾಕಿಬಿಟ್ಟು ಬಂದ. ಇವಾಗ ನೋಡ್ರಿ ನಮ್ಮದು ಉಜ್ಜಿನಿಗೆ ರೀಚ್ ಆದ್ವಿ ನಾವು. ಮೊದಲಿಗೆ ಇಲ್ಲಿ ಜಟಪ್ಪ ದೇವಸ್ಥಾನ ಬರುತ್ತೆ ಫ್ರೆಂಡ್ಸ್. ನೋಡಿ ಇದು ಜಟಪ್ಪ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಹೋಗಿ ನಾವು ಉಜ್ಜಿನಿ ಮರಳಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿ ನೋಡಿ, ಇಲ್ಲಿ ಒಳಗೆ ಫೋನ್ ಅಲಾವ್ ಇಲ್ಲ ಅಂದರು, ಹಾಗಾಗಿ ನಾವು ಹೊರಗಿನ ಅಷ್ಟೇ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಜಟ್ಟಪ್ಪ ದೇವಸ್ಥಾನ ಅಂತ ಹೇಳಿ. ಇಲ್ಲಿ ಜಟ್ಟಪ್ಪ ದೇವಸ್ಥಾನಕ್ಕೆ ನಾವು ಹಣಕಾಯಿ ಮಾಡಿಸ್ಕೊಂಡು ನೆಕ್ಸ್ಟ್ ಅಲ್ಲೇ ಒಂದು ಸ್ವಲ್ಪ ಮುಂದೆ ಹನುಮಂತ ದೇವ್ರದ್ದು ದೇವಸ್ಥಾನ ಇತ್ತು, ಅಲ್ಲಿಗೂ ಹೋಗಿ ಹಣಕ ಮಾಡಿಸ್ಕೊಂಡು ನೋಡಿ ಇದು ಹನುಮಂತ ದೇವ್ರದ್ದು ದೇವಸ್ಥಾನ ಇತ್ತು, ಅಲ್ಲೇ ಬಾಜುನೇ ಫ್ರೆಂಡ್ಸ್ ಇದು. ಯಾರಾದರೂ ನೀವು ದಾವಣಗೆರೆಗೆ ಬಂದರೆ ಅಂದರೆ ಒಂದ್ಸಲ ಇಲ್ಲಿ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತ ನಾನು ಕೇಳ್ಕೊತೀನಿ. ತುಂಬ ಚೆನ್ನಾಗಿದೆ ಉಜ್ಜಿನಿ ಶ್ರೀ ಮರಳು ಸಿದ್ದೇಶ್ವರ ದೇವಸ್ಥಾನ ಅಂತ ಹೇಳ್ತೀನಿ. ಹಾಗೆ ನಾವು ಅವರೆಲ್ಲ ನಾವು ಕಾರ್ನಲ್ಲೇ ಬರ್ತೀವಿ, ನೀವು ನಡ್ಕೊಂಡು ಮುಂದೆ ಹೋಗ್ರಿ ಅಂತ ಹೇಳಿದರು. ನಮ್ಮ ಸಿಸ್ಟರ್ಸು ನಾವೆಲ್ಲ ಮುಂದೆ ಹೋಗ್ತಾ ಇದ್ವಿ. ಆ ಕಡೆ ಈ ಕಡೆ ಎಲ್ಲ ತರಕಾರಿ ಹಚ್ಚಿದ್ರು. ಮತ್ತು ನಾವು ಹೇಗಿದ್ರು ಊಟಕ್ಕೆ ಕಟ್ಕೊಂಬಂದಿದ್ವಲ್ಲ, ನಮ್ಮ ಸಿಸ್ಟರ್ ಸ್ವಲ್ಪ ಮೆಂತ್ಯ ಸೊಪ್ಪು ಮತ್ತು ಮೂಲಂಗಿ ಅದೆಲ್ಲ ತೊಗೋಬೇಕು ಅಂಥೇಳಿ ಇಲ್ಲಿ ತೊಗೋತಿದ್ದಾರೆ ನೋಡಿ. ಹಾಗೆ ಫ್ಯಾರ್ಲಣ್ಣು, ನನಗೆ ಫ್ಯಾರ್ಲಣ್ಣು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹಾಗಾಗಿ ಫ್ಯಾರ್ಲಣ್ಣು ನೋಡಿದ ಕೂಡಲೇ ಬಿಡಲಿಲ್ಲ ನಾನು. ನೋಡಿ, 60 ರೂಪಾಯಿ ಕೆಜಿ ಅಂತ ಹೇಳಿದರು. 1 ಕೆಜಿ ಪ್ಯಾರ್ಲಣ್ಣು ತೊಗೊಂಡು ಮತ್ತು ನೆಕ್ಸ್ಟ್ ನಾವು ಹಾಗೆ ಮುಂದೆ ದೇವಸ್ಥಾನಕ್ಕೆ ಹೋದ್ವಿ. ಮುಖ ಎಲ್ಲ ತೊಳ್ಕೊಂಡು ನೋಡಿ ಇಲ್ಲಿ ಕಾಣಿಸ್ತಿದೆ ಶ್ರೀ ಉಜ್ಜಿನಿ ಮರಳು ಸಿದ್ದೇಶ್ವರ ಶ್ರೀ ಜಗದ್ಗುರು ಶ್ರೀ ಮರಳು ಸಿದ್ದೇಶ್ವರ ದೇವಸ್ಥಾನ ಅಂತ. ಇದು ದ್ವಾರ ಬಾಗಿಲು ಹೊರಗೆ ಬರುತ್ತೆ ನೋಡಿ. ಹಾಗೆ ಒಳಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಭಾಳ ಅಂದರೆ ಭಾಳ ಇಷ್ಟ ಆಗುತ್ತೆ ಈ ಪ್ಲೇಸು. ಒಂದ್ಸಲ ಹೋಗಿ ಬನ್ನಿ, ನಿಮ್ಮ ಮನಸ್ಸಿನಲ್ಲಿ ಏನಿದ್ರು ಬೇಡ್ಕೊಂಡು ಬನ್ನಿ. ಆ ಮರಳು ಸಿದ್ದೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಕೊತೀನಿ. ನೋಡಿ, ಇದು ನಮ್ಮ ಅಪ್ಪ ಅವ್ವರದು ಮನೆ ದೇವರಿದು ಮರಳು ಸಿದ್ದೇಶ್ವರ. ಇಲ್ಲಿ ಕಾಣ್ತಿದೆ ನೋಡಿ, ಇದು ಶಿಖರ ಅಂಥೇಳಿ ನೋಡಿ. ಇದಕ್ಕೆ ವರ್ಷಕ್ಕೊಮ್ಮೆ ತೈಲಾಭಿಷೇಕ ಆಗುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ ನೋಡಿ. ಅದ್ರದ್ದು ವಿವರನೂ ನಾನು ನಿಮಗೆ ಹೇಳ್ತೀನಿ ಏನು ಅಂತ. ನನಗೂ ನಮ್ಮ ತಂದೆಯವರು ಹೇಳಿದರು ಇದ್ರದ್ದು ಏನು ಅಂತ. ನಾನು ಕೇಳಿದೆ, ಡೀಟೇಲಾಗಿ ಹೇಳ್ತೀನಿ ನೋಡಿರಿ. ಪ್ರತಿ ವರ್ಷವೂ ವೈಶಾಖ ಶುದ್ಧ ಷಷ್ಠಿ ದಿನ ಅಂತ ಹೇಳಿ ನಡೀತತ್ರಿ ಮರಳು ಸಿದ್ದೇಶ್ವರ ಸ್ವಾಮಿಯ ಶಿಖರಕ್ಕೆ ತೈಲಾಭಿಷೇಕನೂ ನಡೀತತ್ರಿ. ಇಲ್ಲಿ ಬಹಳ ವಿಶೇಷವಾಗಿತ್ತು ನೋಡ್ರಿ. ಇಲ್ಲಿ ತೈಲಾಭಿಷೇಕ ಮಾಡೋದೇ ಒಂಥರ ವಿಶೇಷ. ಇಲ್ಲಿ ಈ ಶಿಖರಕ್ಕೆ ರೀ ಜರಿಮಲೆಯಿಂದ ಪಾಳೆಗಾರ ವಂಶಸ್ಥರು ಪ್ರತಿ ವರ್ಷವೂ ಶಿಖರಕ್ಕೆ ತೈಲಾಭಿಷೇಕ ತೈಲನ ಕಳಿಸ್ತಾರಂತ್ರಿ. ಅವ್ರು ಕಳಿಸಿದಾದ್ಮೇಲೆ, ಅವ್ರು ಕಳಿಸಿದ ತೈಲ ಹಾಕಿದಾದ್ಮೇಲೆ ನಾವೇನು ಒಯ್ದಿರ್ತೇವಲ್ಲ ತೈಲವನ್ನು ಸ್ವಾಮಿಗೆ ಶಿಖರಕ್ಕೆ ಹಾಕ್ತಾರಂತ ನೋಡ್ರಿ. ಇದು ಯಾವಾಗಲೂ ಪದ್ಧತಿ ಇದೆ ಅಂತ್ರಿ. ಇಲ್ಲಿ ತೋರಿಸಿದಲ್ಲ ನಿಮಗೆ ನಾನು ಶಿಖರ ಅಂತೇಳಿ ನೋಡ್ರಿ. ಅಲ್ಲಿ ವರ್ಷಾನು ತೈಲಾಭಿಷೇಕ ಮಾಡ್ತಾರಂತ್ರಿ. ಜರಿಮಲೆಯ ಪಾಳೆಗಾರ ವಂಶಸ್ಥರು ತಂದಿರೋಂಥ ತೈಲ ಹಾಕಿದ ಮೇಲೇ ನಾವು ಒಯ್ದಿರೋ ತೈಲ ಹಾಕ್ತಾರಂತ. ಇದೇ ನೋಡ್ರಿ ಶಿಖರ, ತೈಲಾಭಿಷೇಕ ನಡೆಯೋದು ಇದೇ ಶಿಖರ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು ಜಾತ್ರೆ. ವೈಕುಂಠ ಪ್ರತಿ ವರ್ಷ ವೈಶಾಖ ಶುದ್ಧ ಷಷ್ಠಿ ದಿವಸನೇ ಇದ್ರದ್ದು ತೈಲಾಭಿಷೇಕ ನಡೆಯುತ್ತೆ. ಆಮೇಲೆ ಅಲ್ಲಿ ಮರಳು ಸಿದ್ದೇಶ್ವರ ದೇವಸ್ಥಾನದೊಳಗೆ ಫೋನು ತೊಗೊಂಡು ಹೋಗಂಗಿಲ್ಲ ಅಂದರು. ಹಾಗಾಗಿ ಸ್ವಲ್ಪನೇ ನಾನು ತೊಗೊಂಡೆ. ಒಳಗೆ ಗರ್ಭಗುಡಿ ಒಳಗೆ ಫೋನ್ ಯೂಸ್ ಇಲ್ಲ ಅಂತ ಬೋರ್ಡ್ ಹಾಕಿಬಿಟ್ಟಿದ್ರು. ಹಾಗಾಗಿ ನಾನು ದೇವರದ್ದು ದರ್ಶನ ನಿಮಗೆ ತೋರ್ಸೋಕ್ಕಾಗಲಿಲ್ಲ ಫ್ರೆಂಡ್ಸ್. ಆದರೆ ಒಂದು ಸಲ ಮಾತ್ರ ನೀವು ಹೋದ್ರಿ ಅಂದ್ರೆ ಈ ಶಿಖರ ನೋಡಿಕೊಂಡು ಮತ್ತು ಮರಳು ಸಿದ್ದೇಶ್ವರ ದೇವಸ್ಥಾನ ಪೂರ್ತಿಯಾಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಮತ್ತು ಈ ಕಡೆ ಗೌರಮ್ಮ ದೇವಿನೂ ಇತ್ತು. ಫುಲ್ಲು ರಶ್ ಇತ್ತು ಫ್ರೆಂಡ್ಸ್ ಅವತ್ತು, ಏಕೆಂದರೆ ಶ್ರಾವಣ ಆಗಿರೋದ್ರಿಂದ ಫುಲ್ ರಶ್ ಇತ್ತು. ಆದರೆ ಮತ್ತು ಹಾಗೆ ನಾವು ಸ್ವಲ್ಪ ಪ್ರಸಾದ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಸಿಸ್ಟರ್ಸು ನಾವು ಪ್ರಸಾದ ರೂಮಿ ಹಾಲಿಗೆ ಬಂದ್ವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಗೋಧಿ ಪಾಯಸ ಮಾಡಿದರು ಮತ್ತು ಅನ್ನ ಸಾಂಬಾರು. ಅನ್ನ ಸಾಂಬಾರು ಫ್ರೆಂಡ್ಸ್, ನಮ್ಮ ಮನೇಲಿ ಸಾಂಬಾರಿಗೆ ನಾವು ಏನು ಹಾಕಿದರೂ ಅಷ್ಟು ಟೇಸ್ಟ್ ಆಗಿರಲ್ಲ. ಆದರೆ ದೇವಸ್ಥಾನದಲ್ಲಿ ಮಾತ್ರ ಸೂಪರಾಗಿ ಸಾಂಬಾರಾಗಿರುತ್ತೆ, ಕುಡಿಯೋಣ ಅನಿಸುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಿ ಮಾಡ್ತಾರೆ. ಇಲ್ಲಿ ನೋಡಿ ಗೋಧಿ ಪಾಯಸ ಸ್ವಲ್ಪ ಹಾಕ್ಸ್ಕೊಂಡು ಗೋಧಿ ಪಾಯಸನೂ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಪ್ರಸಾದ ಅಂತೇಳಿ ಸ್ವಲ್ಪನೇ ಊಟ ಮಾಡಿದ್ವಿ. ನೆಕ್ಸ್ಟ್ ನಾವು ಅನ್ನ ಸಾಂಬಾರು ನಡೆಸ್ಕೊಂಬಂದ್ವಿ. ಅನ್ನ ಸಾಂಬಾರು ಹತ್ರ ಸಖತ್ತಾಗಿ ಆಗಿತ್ತು ಫ್ರೆಂಡ್ಸ್. ಮತ್ತು ಹಾಗೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೊರಗಡೆ ಬಂದ್ವಿ. ಮತ್ತು ಸ್ವಲ್ಪ ತರಕಾರಿ ಏನೋ ತೊಗೊಂಡ್ರು ನಮ್ಮ ಸಿಸ್ಟರ್ಸ್ ಎಲ್ಲ. ನೆಕ್ಸ್ಟ್ ನಾವು ಇಲ್ಲಿ ಬಂದಿದ್ದು ನೋಡಿ ಶ್ರೀ ಮಾಯಮ್ಮ ದೇವಿ ದೇವಸ್ಥಾನ, ಶ್ರೀ ಕ್ಷೇತ್ರ ಗಾಣಗಟ್ಟಿ ಅಂಥೇಳಿ. ಇಲ್ಲಿ ನೋಡ್ರಿ ಮಾಯಮ್ಮ ದೇವಿನ ದುಡ್ಡಿನಿಂದನೇ ಅಲಂಕಾರ ಮಾಡಿರ್ತಾರೆ. ಅಲ್ಲಿ ಸಹ ಫೋನು ಒಯ್ಯೋ ಹಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ನಿಮಗೆ ಅಲ್ಲೂ ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟು ನಮ್ದು ಇಲ್ಲಿ ಬಂದು ಊಟ ಎಲ್ಲ ಮಾಡಿಕೊಂಡು ಅಲ್ಲಿ ಸ್ವಲ್ಪನೇ ಊಟ ಮಾಡಿದ್ರಿಂದ ಬೇಗ ಮತ್ತೆ ಹೊಟ್ಟೆ ಹಸಿದಿತ್ತು. ಹಾಗಾಗಿ ಮತ್ತೆ ಅಲ್ಲೇ ಬಾಜು ಒಂದು ಹೊಲದಾಗೆ ಊಟ ಮಾಡಿ ನೆಕ್ಸ್ಟ್ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ನಮ್ಮೂರು ಸೈಡು. ಇದಾಗಿತ್ತು ಇವತ್ತಿನ ಇಷ್ಟೇ ವಿಡಿಯೋ ಹಾಕಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾರಾದರೂ ದಾವಣಗೆರೆ ಮತ್ತು ಕೊಟ್ಟೂರಿಗೆ ಬಂದ್ರಿ ಅಂದರೆ ನಮ್ಮ ಮರಳು ಸಿದ್ದೇಶ್ವರ ದೇವಸ್ಥಾನಕ್ಕೆ ಒಂದು ಸಲ ಭೇಟಿ ಕೊಡ್ರಿ ಅಂತಲೂ ನಾನು ಕೇಳ್ಕೊತೀನಿ. ತುಂಬ ಚೆನ್ನಾಗಿದೆ, ಮನಸ್ಸಿಗೆ ಮಾತ್ರ ಭಾಳ ನೆಮ್ಮದಿ ಸಿಗುತ್ತೆ. ಆ ದೇವಸ್ಥಾನಕ್ಕೆ ಒಂದು ಸಲ ಹೋಗಿ ಬನ್ನಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಇದು ಇವತ್ತಿನ ವಿಡಿಯೋ ರೀ. ಮತ್ತೆ ನಿಮಗೆ ನಾಳೆ ಸಿಗ್ತೀನಿ. ಧನ್ಯವಾದಗಳು.